ಕೈಮಗ್ಗ ರೇಷ್ಮೆ ಸೀರೆ ತಯಾರಿಕೆಯಲ್ಲಿ ವಿನೂತನ ದಾಖಲೆ ಬರೆದ ನೇಕಾರ ಆರ್. ಮಂಜುನಾಥ್. ಸರ್ಕಾರದ ಕೆಲಸ ಎಂದರೆ ಜನರ ಕೆಲಸ ಮಾಡುವುದು, ಕೈಮಗ್ಗ ಸಂಪ್ರದಾಯ ಉಳಿಸಲು ರಾಜ್ಯ ಸರ್ಕಾರ ಕ್ರಮ: ಕೈಮಗ್ಗ ಮತ್ತು ಜವಳಿ ಇಲಾಖೆಯ ಆಯುಕ್ತೆ ಶ್ರೀಮತಿ ಜ್ಯೋತಿ. ಕೆಎಲ್ಇ ಸಭಾಂಗಣದಲ್ಲಿ ಶ್ರೀ ಕಾಮಾಕ್ಷಿ ಕೈಮಗ್ಗ ನೇಕಾರರ ಉತ್ಪಾದನೆ ಮತ್ತು ಮಾರಾಟ ಸಹಕಾರ ಸಂಘದ ಮತ್ತು ಕೈಮಗ್ಗ ಮತ್ತು ಜವಳಿ ಇಲಾಖೆ ಸಹಯೋಗ ರೇಷ್ಮೆ ಕ್ಷೇತ್ರದ ರಾಜ್ಯ ಪ್ರಥಮ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಭಾಜನರಾದ ಆರ್. ಮಂಜುನಾಥ್ ರವರು ಒಂದು ರೇಷ್ಮೆ ಅಮೃತವರ್ಷಿಣಿ ಸೀರೆಯಲ್ಲಿ ಇಪ್ಪತ್ತೇಳು ಸಾವಿರದ ಅರವತ್ಮೂರು ಬುಟ್ಟಗಳನ್ನು ತಿರುವಿಕೆ ಮಾಡಿದ್ದು, ಇಂತಹ ನೈಪುಣ್ಯತೆಯು ಸಹ ಸರೋವರದಲ್ಲಿ ಅಲೆಗಳನ್ನು ಬಿಂಬಿಸುವಂತೆ ಭಾಸವಾಗುತ್ತದೆ. ಈ ವಿನೂತನ ಸೀರೆಯು ಇದೀಗ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಆಯ್ಕೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಆರ್. ಮಂಜುನಾಥ್ ರವರಿಗೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನ ಪ್ರಮಾಣ ಪತ್ರ ವಿತರಣೆ ಹಾಗೂ ಅಭಿನಂದನಾ ಸಮಾರಂಭ. ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಎಂ ಡಿ ಲಕ್ಷ್ಮೀನಾರಾಯಣ್, ರಾಜ್ಯ ಸರ್ಕಾರದ ಜವಳಿ ಅಭಿವೃದ್ಧಿ ಆಯುಕ್ತರು ಮತ್ತು ಕೈಮಗ್ಗ ಮತ್ತು ಜವಳಿ ನಿರ್ದೇಶಕರಾದ ಶ್ರೀಮತಿ ಕೆ. ಜ್ಯೋತಿರವರು, ವಿನೂತನ ರೇಷ್ಮೆ ಸೀರೆ ತಯಾರಕರಾದ ಆರ್. ಮಂಜುನಾಥ್ ರವರು, ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ತೀರ್ಪುಗಾರರಾದ ಹರೀಶ್, ನೇಕಾರ ಸೇವಾ ಕೇಂದ್ರದ ಮಾರಿಮುತ್ತು, ಕಾವೇರಿ ಹ್ಯಾಂಡ್ಲೂಮ್ ಅಧ್ಯಕ್ಷರಾದ ಬಿಜೆ ಗಣೇಶ್, ನೇಕಾರ ಸಮುದಾಯದ ಒಕ್ಕೂಟದ ಅಧ್ಯಕ್ಷರಾದ ಸೋಮಶೇಖರ್, ಜವಳಿ ನಿಗಮದ ಮಾಜಿ ಅಧ್ಯಕ್ಷರಾದ ಗೋ ತಿಪ್ಪೇಶ್, ಸಮಾಜ ಸೇವಕಿ ಶ್ರೀಮತಿ ಸಂಗೀತ, ಭೈರಪ್ಪ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಮಾಲೀಕರಾದ ಬಿ ಈಶ್ವರಪ್ಪ, ಕೇಂದ್ರ ರೇಷ್ಮೆ ಇಲಾಖೆಯ ವಿಜ್ಞಾನಿ ಜಗದೀಶ್ ರವರು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದರು.
ಕರ್ನಾಟಕ ಸರ್ಕಾರದ ಜವಳಿ ಇಲಾಖೆ, ಜವಳಿ ಮತ್ತು ಕೈಮಗ್ಗ ಇಲಾಖೆಯ ಆಯುಕ್ತರ ಹುದ್ದೆಯನ್ನು ನಿರ್ವಹಿಸ್ತಾ ಇದ್ದೀನಿ. ಬಹಳ ಪ್ರಾಮುಖ್ಯತೆಯನ್ನು ಹೊಂದಿರುವಂಥ ಇಲಾಖೆ. ಆದರೆ ಸ್ವಲ್ಪ ಇತ್ತೀಚಿನ ದಿನಗಳಲ್ಲಿ, ತಾಂತ್ರಿಕತೆ ಮುಂದುವರೆದ ದಿನಗಳಲ್ಲಿ ನಮ್ಮ ಹಳೆಯ ಕಮ್ಮ ಕೈಮಗ್ಗ ಇರಬಹುದು, ಅವರು ಹಿಂದೆ ಮಾಡ್ತಾ ಇದ್ದಂಥ ವಿನೂತನವಾದಂಥ, ಅತಿ ಸಾಂಪ್ರದಾಯಿಕವಾದಂಥ, ಬಹಳ ಕ್ಲಿಷ್ಟವಾದಂಥ, ನೀವು ನೋಡಿದ್ದೀರಿ ಬೇಲೂರು ಹಳೆಬೀಡಿನಲ್ಲೆಲ್ಲ ಎಂಥ ಕುಸುರಿ ಕಲೆ ಇತ್ತು ಅಂತ, ಅದೇ ರೀತಿಯೇ ಇವರು ಕೂಡ ಕೈಮಗ್ಗದಲ್ಲಿನೂ ಕೂಡ ಬಹಳ ಜನ ಮಾಡೋರಿದ್ದಾರೆ. ಅದನ್ನು ನಾವು ಗುರುತಿಸಿ ನಮ್ಮ ಕೈಮಗ್ಗ ದಿನಾಚರಣೆ ಸಮಯದಲ್ಲಿ ಅವ್ರನ್ನೆಲ್ಲ ಗುರುತಿಸಿ ಅವ್ರಿಗೆ ಪ್ರೋತ್ಸಾಹ ಕೊಡೋದು, ಅವ್ರಿಗೆ ಬಹುಮಾನ ಕೊಡೋದು ರಾಜ್ಯ ಮಟ್ಟದೆಲ್ಲ ಮಾಡ್ತೀವಿ. ಆದರೆ ಮಂಜುನಾಥ್ ಅವರು ಈ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಕೂಡ ಅವರು ನಮ್ಮ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಇದೇ ವರ್ಷ ಅವರು ಈ ಥರ ರೆಕಾರ್ಡನ್ನು ಮಾಡಿರುವಂಥದ್ದು, ಇದು ಹಿಂದೆ ನಿಮಗೆ ಕಾಣಿಸ್ತಾ ಇದೆ, ಅದು ಬಹಳ ವಿನೂತನವಾದಂಥ ಸಾರಿ, ಒಂದು ಒಳ್ಳೆಯ ಕಾನ್ಸೆಪ್ಟನ್ನು ಇಟ್ಕೊಂಡು ಮಾಡಿರುವಂಥದ್ದು, ಹೊಸದಾಗಿದೆ, ಭಾಳ ಹೊಸದಾಗಿದೆ. ನಮಗೆ ಭಾಳ ಖುಷಿ ಈ ಥರ ನಮ್ಮ ಸೊಸೈಟಿಯ ಕೈಮಗ್ಗ ಸೊಸೈಟಿಯಲ್ಲಿ ಇರೋರು ಕೂಡ ಇವತ್ತಿನ ತಾಂತ್ರಿಕತೆಗೆ ಸೆಡ್ಡು ಹೊಡೆದು ಹೊಸ ಹೊಸ ವಿನೂತನವಾದಂಥ ತಮ್ಮ ಕೈಮಗ್ಗದಲ್ಲಿ ಕೂಡ ಅವರು ಸಾಧನೆಯನ್ನು ಮಾಡ್ತಾ ಇರೋದು ಮತ್ತು ಆ ಸಾಧನೆಯನ್ನು ರೆಕಾರ್ಡ್ ಆಗ್ತಾ ಇರುವಂಥ ಆ ಸಾಧನೆ ಕೂಡ ಇವತ್ತು ರೆಕಾರ್ಡ್ ಆಗ್ತಿರೋದು ಬಹಳ ಖುಷಿಯ ವಿಚಾರ. ಹಾಗೆ ಅದೇ ಈಗ ನಾವು ಹಿಂದಿನ ಏನಿದ್ದಾರೆ ನಮ್ಮ ಕೈಮಗ್ಗ ನೇಕಾರರು, ಅವರ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ನಮ್ಮದು ಕಾಲೇಜೇ ಇದೆ, ನಮ್ಮ ಸರ್ಕಾರದಿಂದ ನಡೆಸುವಂಥ ಕೈಮಗ್ಗ ಕಾಲೇಜ್ ತರಬೇತಿ ಕಾಲೇಜೇ ಇದೆ, ಗದಗ ಗದಗಲ್ಲಿದೆ, ಬ್ರಾಂಚಸ್ ಒಂದು ಮದ್ದೂರಿನಲ್ಲಿದೆ, ಮಂಡ್ಯದ. ಅವರ ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ ಕೊಡುವಂಥದ್ದು, ಈ ಕ್ಷೇತ್ರಕ್ಕೆ ಬರುವಂಥವ್ರು, ಕೈಮಗ್ಗ ಕ್ಷೇತ್ರಕ್ಕೆ ಬರುವಂಥವ್ರು ಸ್ಕಾಲರ್ಶಿಪ್ ಕೊಡುವಂಥದ್ದು. ಆಮೇಲೆ ಅವ್ರಿಗೆ ಮಾರ್ಕೆಟ್ ಫೆಸಿಲಿಟೀಸು ಕಡಿಮೆ ಇದೆ, ಅದನ್ನು ಮಾರ್ಕೆಟ್ ಫೆಸಿಲಿಟೀಸ್ ಕೊಡಲಿಕ್ಕೆ ಕೂಡ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಸೊ ಈ ರೀತಿ ಇನ್ನೂ ಹಲವಾರು ಮುಂದಿನ ದಿನಗಳಲ್ಲಿ ಕೂಡ ಇನ್ನೂ ಹೊಸ ಹೊಸ ಯೋಜನೆಗಳನ್ನು ಹಮ್ಮಿಕೊಳ್ತೀವಿ. ಅದನ್ನು ಉಳಿಸ್ಕೊಳ್ಳಿಕ್ಕೆ, ಬೆಳೆಸಲಿಕ್ಕೆ ಅಂತಂದರೆ ಕಷ್ಟ ಆಗ್ಬೋದು. ಯಾಕಂದರೆ ನೀವೇ ನೋಡ್ದಂಗೆ ಮಕ್ಕಳು ಉನ್ನತ ಶಿಕ್ಷಣಕ್ಕೆ ಹೋಗ್ತಾರೆ ಹೊರತು ಹಳೆ ಶಿಕ್ಷಣಕ್ಕೆ ಹೋಗೋಕೆ ಅಷ್ಟೊಂದು ಇಷ್ಟಪಡಲ್ಲ. ಆದ್ರೇನು ಯಾರು ನಿಜವಾಗಿಯೂ ಅದನ್ನು ಇಷ್ಟಪಡ್ತಾರೋ ಅವರಿಗೆ ನಾವು ಅವಕಾಶವನ್ನು ಕಲ್ಪಿಸ್ಲಿಕ್ಕೆ ನಮ್ಮ ಸರ್ಕಾರದ ಮೂಲಕ ತರಬೇತಿ ಕೇಂದ್ರಗಳನ್ನು ಸ್ಥಾಪಿಸಿದ್ದೀವಿ. ಆಮೇಲೆ ಈ ಸಲ ನಾವು ಸುಮಾರು ಜನಕ್ಕೆ ತರಬೇತಿ ಕೊಡ್ತಾ ಇದ್ದೀವಿ. ಸಾವಿರದ ಐನೂರು ಜನಕ್ಕೆ ಟಾರ್ಗೆಟ್ ಇಟ್ಕೊಂಡು ತರಬೇತಿ ಕೊಡ್ತಾ ಇದ್ದೀವಿ ಈ ಕೈಮಗ್ಗ ತರಬೇತಿಯಲ್ಲಿ. ಸೊ ಈ ಥರದ್ದು ಹೊಸ ಪ್ರತಿ ವರ್ಷನೂ ಒಂದೊಂದು ಹೊಸ ಹೊಸ ಕಾರ್ಯಕ್ರಮ ಹಾಕೊಳ್ತಾ ಇದ್ದೀವಿ.
ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ವತಿಯಿಂದ ಮಂಜುನಾಥ್ ಅವರಿಗೆ ಈ ದಿನ ಅವ್ರಿಗೆ ಪ್ರಶಸ್ತಿ ಒಂದು ಪ್ರಶಸ್ತಿಯನ್ನು ನೀಡಿದ್ದಾರೆ. ನೇಕಾರ ಸಮುದಾಯಗಳ ಒಕ್ಕೂಟದ ವತಿಯಿಂದ ಅವ್ರಿಗೆ ಅಭಿನಂದನೆ ತಿಳಿಸ್ತಾ ಇದ್ದೇನೆ. ಈ ನೇಕಾರ ವೃತ್ತಿ ಸದಾ ಇರಲಿ. ಇಂಥ ಒಂದು ಕಾರ್ಯಕ್ರಮಗಳು ಮಾಡಿದಾಗ ನೇಕಾರಿಕೆ ನೇಕಾರರಿಗೆ ಒಂದು ಗೌರವ ಕೊಟ್ಟಂಗೆ ಆಗ್ತದೆ, ಒಂದು ಗುರ್ಸಕ್ಕೆ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ನನ್ನ ಕರೆಸಿರೋದಕ್ಕೆ ಅವ್ರಿಗೂ ನಾನು ನನ್ನ ಧನ್ಯವಾದ ತಿಳಿಸ್ತೇನೆ. ನಮ್ ಈಗಾಗಲೇ ಸರ್ಕಾರಕ್ಕೆ ನಾವು ನೇಕಾರ ಸಮುದಾಯಗಳ ಒಕ್ಕೂಟದಿಂದ ನಾವು ಮಂದಟ್ಟು ಮಾಡಿದ್ದೇವೆ. ಸರ್ಕಾರದಲ್ಲಿ ಜನಪ್ರತಿನಿಧಿಗಳು ಹೇಳ್ತಾ ಇದ್ದಾರೆ, ನೇಕಾರ ಒಂದು ಕಣ್ಣು ರೈತರು ಒಂದು ಕಣ್ಣು ಅಂತೇಳಿ. ಸರ್ಕಾರದಿಂದ ಒಂದು ಅನುದಾನಗಳನ್ನ ನೇಕಾರ ವೃತ್ತಿ ಮಾಡೋರಿಗೆ ಒಂದು ತಲುಪುವಂಥ ಕೆಲಸ ಮಾಡಿದ್ರೆ ನೇಕಾರಿಕೆಯಲ್ಲೇ ನೇಕಾರ ಉಳಿತಾರೆ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದಾರೆ.
ಕಾಮಾಕ್ಷಿ ಹ್ಯಾಂಡ್ಲೂಮ್ ವೀವರ್ ಸೊಸೈಟಿ ಮುಖಾಂತರ ಸನ್ಮಾನ್ಯ ಮಂಜುನಾಥ ಶೆಟ್ಟಿಯವರು ಅಗಾಧವಾದಂಥ ಒಂದು ಪ್ರತಿಭೆಯನ್ನು ಹೊರತಂಬತಕ್ಕಂಥ ಒಂದು ವಿಚಾರದಲ್ಲಿ ಇವತ್ತು ಕೈಮಗ್ಗದಲ್ಲಿ ನೇಯ್ಗೆ ಮಾಡ್ತಾ ಇರ್ತಕ್ಕಂಥ ಒಂದು ನಿಪುಣತೆಯಿಂದ ಇವತ್ತು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಒಂದು ಪ್ರಶಸ್ತಿಯನ್ನು ತಗೋಬೇಕು ಅಂತ ಅಂತಂದರೆ ಆ ನೈಪುಣ್ಯ ಆಗಿರಬೇಕು ಅಂತ ಅಂದರೆ ಇವತ್ತು ಪ್ರದರ್ಶನ ಮಾಡೋದ್ರ ಮೂಲಕ ಆ ಸೀರೆಗೆ ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿ ಬಂದಾಯಿತು.
Very happy morning. Greetings from India Book of Records.
ನಾನು ಇಂಗ್ಲೀಷಲ್ಲಿ ಮಾತಾಡಬೇಕು, ಬಟ್ ಖುಷಿ ಏನು ಅಂದರೆ ಕನ್ನಡದಲ್ಲಿ ಮಾತಾಡೋದಕ್ಕೆ. ದೇಶದ ವಿವಿಧ ಜಾಗಗಳಲ್ಲಿ ರೆಕಾರ್ಡ್ಸ್ಗಳು ಮಾಡೋದು ನೋಡಿದ್ದೀರಿ, ಬಟ್ ಇವತ್ತು ನಮ್ಮ ಕರ್ನಾಟಕದವರು, ನಮ್ಮ ಬೆಂಗಳೂರವರೇ ಆದಂತಹ ಆರ್ ಮಂಜುನಾಥ್ ಕಾಮಾಕ್ಷಿ ಹ್ಯಾಂಡ್ಲೂಮ್ ಸೊಸೈಟಿಯಿಂದ ಅದ್ಭುತವಾದಂಥ ರೆಕಾರ್ಡ್ನ ಮಾಡಿದ್ದಾರೆ. ಈ ಸ್ಯಾರಿ ನೋಡ್ತಿದ್ದಾರಲ್ಲ, ಇಪ್ಪತ್ತೇಳು ಸಾವಿರದ ಅರವತ್ತ್ಮೂರು ಪ್ಯಾಟ್ರನ್ಸ್ಗಳನ್ನ ಮಾಡಿದ್ದಾರೆ. ಇದನ್ನು ಮಾಡಿ ಇವತ್ತು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಗೆ ಎಂಟರ್ ಆಗಿದ್ದಾರೆ. ವಿಶ್ವದಲ್ಲೇ ಯಾರೂ ಮಾಡದಿರೋಂಥ ಒಂದು ಅದ್ಭುತವಾದ ಕಾರ್ಯವನ್ನು ಮಾಡಿದ್ದಾರೆ. ಹಾಗಾಗಿ ಇಂಡಿಯಾ ಬುಕ್ ಆಫ್ ರೆಕಾರ್ಡಿಂದ ಇವತ್ತು ಅಫಿಷಿಯಲ್ ಆಗಿ ಅವ್ರನ್ನ ರೆಕಗ್ನೈಸ್ ಮಾಡ್ತಾ ಇದ್ದೀವಿ.
ನಾವು ಕೈಮಗ್ಗ ಉಳ್ ನಶೋಗ್ತಾ ಇದೆ ಇವಾಗ. ಈಗಿನ ಕಾಲದಲ್ಲಿ ನೇಕಾರರು ಕೈಮಗ್ಗ ಬಿಟ್ಟು ವಲಸೆ ಹೋಗ್ತಿದ್ದಾರೆ, ಬೇರೆ ಕಡೆ ಹೋಗ್ತಿದ್ದಾರೆ. ಆ ಕೈಮಗ್ಗ ಉಳ್ಸೋದಕ್ಕೋಸ್ಕರ ನಮ್ಮಲ್ಲಿ ನಾವು ನಮ್ಮ ಕುಲಕಸಬು ಈ ಕೈಮಗ್ಗ ನೇಕಾರಿಕೆ, ಇದನ್ನು ಉಳ್ಸೋದಕ್ಕೋಸ್ಕರ ನಾವು ಭಾಳ ಅವಿರತವಾಗಿ ಯೋಚನೆ ಮಾಡಿಕೊಂಡು ಬಂದಾಗ ಏನಾದರೂ ಹೊಸದು ಹೊಸತನದ ಏನಾದರೂ ಒಂದು ಸೃಷ್ಟಿ ಮಾಡೋಣ ಅನ್ನೋ ದೃಷ್ಟಿಲಿ ಒಂದು ಸಮುದ್ರದ ಹತ್ರ ಹೋದಾಗ ನಮಗೆ ಒಂದು ಹೊಳಿತು. ಬೀಚ್ ಹತ್ರ ನಿಂತ್ಕೊಂಡು ನೋಡಿದಾಗ ಅಲೆ ಬರ್ತಾ ಇತ್ತಲ್ಲ ಸಮುದ್ರದ ಅಲೆ, ಅದನ್ನು ನೋಡಿದಾಗ ಇದನ್ನೇ ಒಂದು ಸೀರೆ ಮಾಡಿದ್ರೆ ಹೆಂಗಿರುತ್ತೆ ಅಂತ ಒಂದು ಯೋಚನೆ ಬಂತು. ಆ ಯೋಚನೆ ಬಂದಾಗ ಅದನ್ನು ನಾವು ಭಾಳ ಗ್ರಾಫ್ ಹಾಕಿ ಮತ್ತು ಯಾವ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಬರೀ ಪ್ರಿಂಟ್ ಮಾಡಿದ್ರೆ ಪ್ರಿಂಟ್ ಮಾಡೋದು ಈಸಿಯಾಗಿ ಪ್ರಿಂಟ್ ಮಾಡ್ಬೋದು, ಪ್ರಿಂಟ್ ಮಾಡೋದಲ್ಲ ಕೈಮಗ್ಗದಲ್ಲೇ ಬೇರೆ ಬೇರೆ ಒಂದು ಬುಟ್ಟ ಹಾಕ್ಕೊಂಡು ಅದನ್ನು ವೇರಿಯೇಷನ್ ಮಾಡಿದ್ರೆ ಹೇಗಿರುತ್ತೆ ಅನ್ನೋ ಒಂದು ಯೋಚನೆ ಮಾಡಿಕೊಂಡು ವೀವರ್ ಸರ್ವಿಸ್ ಸೆಂಟರ್ ಹತ್ರ ಎಲ್ಲ ಹೋಗಿ ಐಡಿಯಾ ಕೇಳ್ದೋ. ನಮ್ಮ ತುಳಸಿರಾಮ್ ಸರ್ ಒಂದು ಸ್ವಲ್ಪ ಐಡಿಯಾ ಹೇಳ್ಕೊಟ್ರು. ಅವರ ಮಾರ್ಗದರ್ಶನದಲ್ಲಿ ಅದು ತುಂಬ ಕಷ್ಟನೇ ಆಯಿತು ಸ್ಟಾರ್ಟಿಂಗು. ಒಂದು ಸೀರೆ ಎರಡು ಸೀರೆ ಎಲ್ಲ ವೇಸ್ಟ್ ಆಯಿತು. ಅದಾದಮೇಲೆ ಇದನ್ನು ಒಂದು ಆರು ತಿಂಗಳು ತೊಗೊಂಡ್ಕೊಂಡಿದ್ದೀವಿ ಇದು ಸೀರೆ ರೆಡಿ ಮಾಡೋದಕ್ಕೆ. ರೆಡಿ ಮಾಡಿದಾಗ ಬಂದು ಸೀರೆ ಎಲ್ಲ ಆದಮೇಲೆ ಕೌಂಟ್ ಮಾಡ್ತೀವಿ, ಅದು ಇಪ್ಪತ್ತೇಳು ಸಾವಿರದ ಅರವತ್ತ್ಮೂರು ಬುಟ್ಟ ಆಯಿತು. ಅದು ಅಷ್ಟೇ ಹೆಚ್ಚು ಬುಟ್ಟಗಳನ್ನ ತಿರುವಿಕೆ ಇದುವರೆಗೂ ಯಾವುದೂ ಇಲ್ಲ, ಯಾರೂ ಮಾಡಿಲ್ಲ, ಮಾಡೋಕ್ಕೂ ಆಗೋದಿಲ್ಲ ಅನ್ನೋ ದೃಷ್ಟಿಲಿ ನಾವು ಯೋಚನೆ ಮಾಡಿಕೊಂಡು ಅದನ್ನು ನಾವು ಸ್ಟೇಟ್ ಅವಾರ್ಡ್ಗೆ ಹಾಕಿದ್ರೆ ಹೇಗೆ ಹೇಗಿರುತ್ತೆ ಅಂದ್ಬಿಟ್ಟು ಸ್ಟೇಟ್ ಅವಾರ್ಡ್.